ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ ಇವೆಲ್ಲ ಮಹತ್ವಪೂರ್ಣ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಕ್ಷೇತ್ರದ ಒಂದು ಜನಪ್ರತಿನಿಧಿಯ, ಜನನಾಯಕನ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನು ಪರಿಗಣಿಸಿ ಅವೆಲ್ಲವನ್ನು ನಿಮ್ಮ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪಾಲಿಟಿಕ್ಸ್ ಪಾಲಿಟಿಷಿಯನ್ಸ್ ಇನ್ ಇಂಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ಸಂದರ್ಶನದಲ್ಲಿ ಕರ್ನಾಟಕ ರಾಜ್ಯದ ಮಾಜಿ ಉಪಸಭಾಪತಿ ಹಾಗೂ ಮಾಜಿ ಮುಜ್ರಾಯಿ ಮತ್ತು ಅಬ್ಕಾರಿ ಸಚಿವರು ಹಾಗೂ HAVERI ಜಿಲ್ಲಾ ಉಸ್ತುವಾರಿ ಮಾಜಿ ಸಚಿವರು ಹಾಗೂ 4 ಬಾರಿ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀಮಾನ್ಯ ಮನೋಹರ್ ಹೆಚ್ ತಹಸೀಲ್ದಾರ್ ಸರ್ನವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ.
ನಮಸ್ಕಾರ
ಸರ್, ತಮ್ಮ ಒಂದು ರಾಜಕೀಯ ಜೀವನ ಹೇಗೆ ಪ್ರಾರಂಭವಾಯಿತು?
ಸರ್. ನಾನು ಸನ್ಮಾನ್ಯ ಬಂಗಾರಪ್ಪನವರ ಅಖಂಡ ಬೆಂಬಲಿಗ. ನಾನು 75ರಿಂದ ಸಕ್ರಿಯವಾದ ರಾಜಕಾರಣದಲ್ಲಿ ನಾನು ತೊಡಗಿಸಿಕೊಂಡಿದ್ದೇನೆ. ಮೊದಲು ವಿದ್ಯಾರ್ಥಿ ಜೀವನದಲ್ಲಿ ಕೂಡ ವಿದ್ಯಾರ್ಥಿ ಸಂಘಟನೆಯಲ್ಲಿ, ಯುವ ಕಾಂಗ್ರೆಸ್ ಸಂಘಟನೆಯಲ್ಲಿ, ನಂತರ ಮುಖ್ಯ ನಮ್ಮ ತಾಲೂಕಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾಗಿ, ಆಮೇಲೆ ಅಧ್ಯಕ್ಷರಾಗಿ, ಕೃಷಿ 78ಕ್ಕೆ ಶಾಸಕನಾಗಿ ನಾನು ಕೆಲಸ ಮಾಡಿದ್ದೇನೆ. ನಂತರ ಇಂದಿರಾ ಗಾಂಧಿಯವರು ಮತ್ತು ದೇವರಾಜ ಅರಸರ ನಡುವೆ ಭಿನ್ನಾಭಿಪ್ರಾಯ ಬಂದಂಥ ಸಂದರ್ಭದಲ್ಲಿ ನಾನು ಇಂದಿರಾ ಗಾಂಧಿಯವ್ರ ಪರವಾಗಿ ಉಳಿದೆ. ಈ ರಾಜ್ಯದಲ್ಲಿ ಕೇವಲ 9 ಜನ ಅಂದು ಶಾಸಕರಿದ್ದರು.
ಕಾಂಗ್ರೆಸ್ ದೇವರಾಜ ಅರಸರ ವಿರುದ್ಧ ನಾವೆಲ್ಲ ಇದ್ವಿ. ಅದರರ್ಥ ಇಂದಿರಾ ಗಾಂಧಿಯವ್ರ ಪರವಾಗಿಯೇ 9 ಜನ ಇದ್ದರು. 9 ಜನರಲ್ಲಿ ನಾನು ಒಬ್ಬ ಅಂತ ಹೇಳ್ಕೊಳ್ಳೋಕ್ಕೆ ಭಾಳ ಸಂತೋಷ ಅನಿಸ್ತದೆ. 78ರಿಂದ ನನ್ನ ಶಾಸಕನಾದ ಮೇಲೆ ಇಲ್ಲಿವರೆಗೆ ಪಕ್ಷದ ವಿರುದ್ಧ ಚಟುವಟಿಕೆ ಆಗಲಿ, ಪಕ್ಷದ ಆದೇಶ ಬಿಟ್ಟಾಗಲಿ ಯಾವುದೇ ಕೆಲಸ ಮಾಡಿಲ್ಲ. ಅಖಂಡ ಕಾಂಗ್ರೆಸ್ ಬೆಂಬಲಿಗನಾಗಿ ನಾನು ಕಾಂಗ್ರೆಸ್ನಲ್ಲಿ ಉಳಿದಿದ್ದೇನೆ.
ಖಂಡಿತ ಸರ್. ಸರ್, ತಾವು 4 ಬಾರಿ ಶಾಸಕರಾಗಿ ಉಸ್ತುವಾರಿಯಾಗಿ ಈ ಒಂದು ಜಿಲ್ಲೆಗೆ ಹಾಗೂ ತಮ್ಮ ಒಂದು ಹಾನಗಲ್ ತಾಲೂಕಿಗೆ ತಾವು ಏನು ಕೊಡುಗೆಯನ್ನು ಕೊಟ್ಟಿದ್ದೀರಾ ಸರ್?
ಹಾನಗಲ್ ತಾಲೂಕಿಗೆ ಶಾಸಕನಾದಂಥ ಸಂದರ್ಭದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಕೊಡುವಲ್ಲಿ ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದೇವೆ. ಎರಡನೇದಾಗಿ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೇವೆ. ರಸ್ತೆಗಳಿಗೂ ಕೂಡ ಸಾಕಷ್ಟು ಗಮನ ಹರಿಸಿದ್ದೇವೆ. ಬಡ ಜನರಿಗೆ ಪ್ಲಾಟು ಮನೆ ಕೊಡುವಲ್ಲಿ ನಾವು ಕೊಟ್ಟಷ್ಟು ಪ್ಲಾಟ್ಗಳನ್ನು ಈವರೆಗೆ ಯಾರೂ ಕೊಟ್ಟಿಲ್ಲ. ಅಕ್ರಮ ಸಕ್ರಮದಲ್ಲಿ ಕೂಡ ಬಹಳಷ್ಟು ಜನಕ್ಕೆ ಭೂಮಿಯನ್ನು ಅವ್ರದ್ದಾಗಿ ಮಾಡೋದಕ್ಕೆ ಬಹಳಷ್ಟು ಶ್ರಮ ವಹಿಸಿದ್ದೇವೆ, ಕೊಟ್ಟಿದ್ದೇವೆ. ನೀರಾವರಿ ಯೋಜನೆಯಲ್ಲಿ ಕೂಡ ಈಗಾಗಲೇ 9 ಯೋಜನೆಗಳನ್ನು ನಾವು ಮಂಜೂರು ಮಾಡಿಸಿದ್ದೇವೆ. ಇವತ್ತು ಅಪ್ಪರ್ ತುಂಗ ಯೋಜನೆ 60 ಕೋಟಿ ರೂಪಾಯಿದಲ್ಲಿ ಈಗಾಗಲೇ ಪ್ರಾರಂಭವೂ ಆಗಿದೆ. ಅದಕ್ಕಿಂತ ಮೊದಲು ಪೂರ್ವದಲ್ಲಿ ಇವತ್ತು ನಮ್ಮ ನೀರಾವರಿ ಯೋಜನೆ ಆದಂಥ ಧರ್ಮ ಪ್ರಾಜೆಕ್ಟ್ ಲೈನಿಂಗ್ ಮಾಡುವಂಥ ಕೆಲಸ, ಅದು 43 ಕೋಟಿ ರೂಪಾಯಿ ವೆಚ್ಚದಲ್ಲಿ ಲೈನಿಂಗ್ ಮಾಡುವಂಥ ಕೆಲಸ ಪೂರ್ತಿಯಾಗಿದೆ. ಚಿಕ್ಕ ಹುಲ್ಲಾಳ ಯಾತ ನೀರಾವರಿ ಯೋಜನೆ ಮಂಜೂರಾಗಿದೆ. ಯಾತನಾಳ್ ನೀರಾವರಿ ಯೋಜನೆ ಮಂಜೂರಾಗಿದೆ. ಕನ್ನೇಶ್ವರ್ ಯಾತ ನೀರಾವರಿ ಯೋಜನೆ ಮಂಜೂರಾಗಿದೆ. ಹಾಗೆಯೇ ಮಕರಳ್ಳಿ ಯಾತ ನೀರಾವರಿ ಯೋಜನೆ ಮಂಜೂರಾಗಿದೆ. ಎರಡನೇ ಹಂತದ್ದು ತಿಳುವಳ್ಳಿ ಎರಡನೇ ಹಂತ ಮುಗಿದಿದೆ. ಮೂರನೇ ಹಂತಕ್ಕೆ ಮಾಡೋದಕ್ಕೆ ಈಗಾಗಲೇ ಎಲ್ಲ ವ್ಯವಸ್ಥೆಯೂ ಕೂಡ ಆಗ್ತಾಯಿದೆ. ಹಾಗೆಯೇ ಲಕ್ಷ್ಮೀಪುರ ಯಾತ ನೀರಾವರಿ ಯೋಜನೆ ಕೂಡ ಸ್ವಲ್ಪ ಮಂಜೂರಾಗಿದ್ದು 100 ಕೋಟಿ ರೂಪಾಯಿದಲ್ಲಿ. ಹಾಗೆಯೇ ಇವತ್ತು ಧರ್ಮಾ ನದಿಯಿಂದ ಇಲ್ಲಿ ಹಾನಗಲ್ ಹತ್ರ ಒಂದು ಲಿಫ್ಟ್ ಮಾಡುವಂಥ ಕಾರ್ಯಕ್ರಮ ಈಗಾಗಲೇ ಅದು ಚಾಲು ಪ್ರಾರಂಭ ಆಗಿದೆ.
ಓಕೆ
ಮತ್ತು ಹಲವಾರು ಈಗ 5 ಬಾಂದಾರುಗಳನ್ನು ಈ ಅವಧಿಯಲ್ಲಿ ಮಾಡಿದ್ದೇವೆ. ಹಿಂದಿಂದ ನಾನು ಹೇಳ್ತಾ ಇಲ್ಲ, ಹಿಂದಿಂದ ಹೇಳಬೇಕಾದ್ರೆ 4 ಅವಧಿಯಲ್ಲಿ ಭಾಳಷ್ಟು ಸಮಯ ಬೇಕು.
ಓಕೆ
ಈಗ ಸಾಕಷ್ಟು ಧರ್ಮಾ ನದಿಗೆ ಬಾಂದಾರುಗಳನ್ನು ಮಾಡಿಸುವಂಥ ಕೆಲಸ ಇವತ್ತು ಕೊಂಬಳಿ ಹತ್ರ ಒಂದಿರ್ಬೋದು, ಆಮೇಲೆ ಅಕ್ಕಿಹೊಳಿ ಹತ್ರ ಒಂದಿರ್ಬೋದು, ಮಂತಿಗೆ ಹತ್ರ ಒಂದಿರ್ಬೋದು, ಲಕ್ಷ್ಮೀಪುರ ಹತ್ರ ಒಂದಿರ್ಬೋದು, ಹಾಗೆ ಈಗ ಹಾನಗಲ್ಲಲ್ಲಿ ಪ್ರಾರಂಭ ಆಗಿದೆ, ಹಾಗೆ ಜಕನಾಯಕನ ಕೊಪ್ಪದ ಹತ್ರ ಪ್ರಾರಂಭ ಆಗಿದೆ. ಅದರ ಜೊತೆಗೆ ಅಲ್ಲಾಪುರದಲ್ಲಿ ಕೂಡ ಒಂದು ಈಗಾಗಲೇ ಮುಗಿದಿದೆ. ಹೀಗೆ ಆಮೇಲೆ ಸಾಕಷ್ಟು ಚೆಕ್ ಡ್ಯಾಮ್ಗಳನ್ನು ಕೂಡ ಮಾಡಿದ್ದೀವಿ. ಎಲ್ಲೆಲ್ಲಿ ನೀರಿನ ಸಂಗ್ರಹ ಮಾಡೋಕ್ಕೆ ಸಾಧ್ಯ ಐತಿ ಅವುಗಳನ್ನು ನೋಡಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಚೆಕ್ ಡ್ಯಾಮ್ಗಳು ಕೂಡ ಭಾಳಷ್ಟಾಗಿವೆ. ನೀರಾವರಿ ಯೋಜನೆಯ ಸಂಬಂಧಪಟ್ಟ ಹಾಗೆ ನಮ್ಮದೇನಿದೆ ಅಂದರೆ ನಮ್ಮ ಒಂದು ವಿಚಾರದಲ್ಲಿ 4-5 ಯೋಜನೆಗಳು ನಿಂತವೆ ಈಗ ಸದ್ಯ. ಅದು ನಮ್ಮ ಸರ್ಕಾರ ಇದ್ದಾಗ ಅದು ಆಗಬೇಕಾಗಿತ್ತು. ಸನ್ಮಾನ್ಯ ಸಿದ್ದರಾಮಯ್ಯನವರು ಇಲ್ಲಿ ಬಂದಾಗ ಮಾತು ಕೂಡ ಕೊಟ್ಟಿದ್ರು, ಅವರು ಈ ಥರ ಮಾಡ್ತೇವೆ ಅಂತೇಳಿ ಅವರು ಬರವಣಿಗೆಯಲ್ಲೂ ಕೂಡ ಕೊಟ್ಟರು. ಹೈ ಪವರ್ ಕಮಿಟಿಯಲ್ಲಿ ಅದು ಆಗಬೇಕಾಗಿತ್ತು. ಚುನಾವಣೆ ಘೋಷಣೆ ಆಗಿದ್ದರಿಂದ ಅದು ಆಗಕ್ಕೆ ಸಾಧ್ಯ ಆಗಲಿಲ್ಲ. ಅಂದರೆ ಯಾವಪ್ಪ ಅಂತಂದ್ರೆ ಬಾಳೆಂಬಿಡ ಯಾತ್ ನೀರಾವರಿ ಯೋಜನೆ. ಬಾಳೆಂಬಿಡ ಯಾತ್ ನೀರಾವರಿ ಯೋಜನೆಯಿಂದ 103 ಕೆರೆಗಳಿಗೆ ನೀರನ್ನು ಹಾಯಿಸುವಂಥ ತುಂಬುವಂಥ ಕೆರೆ ತುಂಬುವಂಥ ಯೋಜನೆ 103 ಕೆರೆಗಳಿಗೆ. ಅದು ಬೊಮ್ಮನಹಳ್ಳಿ ಭಾಗ ಮತ್ತು ಬೆಳಗಾಲ್ಪೇಟೆ ಭಾಗದ ಕೆರೆಗಳು 103 ಕೆರೆಗಳಿಗೆ ನೀರು ತುಂಬುತ್ತದೆ ಅಂಥ ಒಂದು ಯೋಜನೆ. ಅದನ್ನು 244 ಲಕ್ಷ ರೂಪಾಯಿದಲ್ಲಿ 240 ಕೋಟಿ ರೂಪಾಯಿ ಅದಕ್ಕೆ ವೆಚ್ಚ ಆಗ್ತೈತಿ. ಆದ್ರೂ ಅವರು ಆ ಯೋಜನೆ ಭಾಳ ಸಿಂಧು ಅಂಥೇಳಿ ಈಗಾಗಲೇ ಅದನ್ನು ಕೈಗೆತ್ಕೊಳ್ಬೇಕಾಗಿತ್ತು. ಕಾರಣಾಂತರದಿಂದ ಅದು ತಡವಾಗಿದೆ. ಅದ್ರ ಜೊತೆಗೆ ವರದಾ ನದಿಯಿಂದ ಇವತ್ತು ನರೇಗಲ್ ಕೆರೆಗೆ ಲಿಫ್ಟ್ ಮಾಡುವಂಥ ಯೋಜನೆ ಅದು ಕೂಡ ಸರ್ವೆ ಆಗ್ತಾಯಿದೆ. ಹಾಗೆಯೇ ಮೂಡಿಯಿಂದ ಕಲ್ಗುಡ್ಡಿ, ಹುಲ್ಗಟ್ಟಿ, ಹಳ್ಳಿಬೈಲು ಮತ್ತು ಕಿರ್ವಾಡಿ ಗ್ರಾಮಗಳಿಗೆ ಕೆರೆಗಳಿಗೆ ನೀರನ್ನು ತುಂಬುವಂಥ ಯೋಜನೆ ಅದು ಒಂದಿದೆ. ಅದ್ರ ಜೊತೆಗೆ ಗೊಂದಿಯಿಂದ ಗೊಂದಿ, ಹಿರೇಕಾಂಶಿ, ಸಾಬಾರ್ ಮತ್ತು ಇನ್ನಿತರ ಕೆರೆಗಳಿಗೆ ನೀರು ತುಂಬುವಂಥ ಯೋಜನೆ. ಅದರ ಜೊತೆಗೆ ಇವತ್ತು ತಿಳುವಳ್ಳಿ 3ನೇ ಹಂತದ ಯೋಜನೆ, ಅದು ಕೆಲವರು ಕೊಪ್ಪದವರೆಗೆ ಹೋಗ್ತದೆ. ಅದರಿಂದ ಸುಮಾರು 35ರಿಂದ 40 ಕೆರೆಗಳು ನೀರು ತುಂಬುವಂಥ ಒಂದು ಕೆಲಸ ಆಗ್ತದೆ. ಇವೆಲ್ಲ ಯೋಜನೆಗಳು ನಮ್ಮ ಮುಂದಿವೆ. ಅದು ಇವೆಲ್ಲ ಸಾಕಾರಗೊಂಡ್ರೆ ನಮ್ಮ ಹಾನಗಲ್ ತಾಲೂಕಿನಲ್ಲಿ ರೈತರಿಗೆ ಅತ್ಯಂತ ಒಂದು ಒಳ್ಳೆಯ ಕೆಲಸ ಆಗ್ತೈತಿ ಮತ್ತು ರೈತರು ಭಾಳ ನೀರಾವರಿ ಯೋಜನೆ ಪ್ರಯೋಜನವನ್ನು ಪಡಿಬೋದು. ನಮ್ಮಲ್ಲಿರುವಂಥ ಧರ್ಮಾ ನದಿ, ವರದಾ ನದಿ ಎರಡೂ ನದಿಯಿಂದ ಸಾಕಷ್ಟು ಬ್ಯಾರೇಜ್ಗಳು, ಸಾಕಷ್ಟು ನೀರಾವರಿ ಯೋಜನೆಗಳು ಆಗೋದಕ್ಕೆಲ್ಲ ಅವಕಾಶ ಇರೋದರಿಂದ ಖಂಡಿತವಾಗಿಯೂ ಆ ಯೋಜನೆಯಿಂದ ನಮ್ಮ ರೈತಾಪಿ ವರ್ಗಕ್ಕೆ ಭಾಳ ಅನುಕೂಲ ಆಗ್ತೈತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವು ನಮ್ಮ HAVERI ಜಿಲ್ಲೆಯಲ್ಲಿ ಕೂಡ ದೊಡ್ಡ ದೊಡ್ಡ ಯೋಜನೆಗಳು ಅವು ಕೂಡ ಇವತ್ತು ಬಾಂದಾರ್ ಕಟ್ಟುವಂಥ, ವರದಾ ನದಿ ಬಾಂದಾರ್ ಕಟ್ಟುವಂಥ ಕೆಲಸ ಆಗಿರ್ಬೋದು, ತುಂಗಭದ್ರಾ ಇದರಿಂದ ಕುಡಿಯುವ ನೀರಿನ ವ್ಯವಸ್ಥೆ ಆಗುವಂಥದ್ದು ಆಗಿರ್ಬೋದು, ಹಾಗೂ ಹೊಸದಾಗಿ ಏನು ನಮ್ಮ HAVERI ಜಿಲ್ಲೆ ಆಗಿದೆ ಅದಕ್ಕೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಿಸುವಂಥ ಒಂದು ಸಂದರ್ಭದಲ್ಲಿ ನಮ್ಮದು ಪಾತ್ರ ಇದೆ ಅನ್ನೋಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆಡಿ, ನಮ್ಮಲ್ಲಿ ಸಂಪೂರ್ಣವಾಗಿ ಎಲ್ಲ ಗ್ರಾಮಗಳಲ್ಲಿ ಕೂಡ ಶುದ್ಧ ಕುಡಿಯುವ ನೀರಿನ ಘಟಕಗಳು ನಮ್ಮಲ್ಲಿ ಇವೆ, ಮಂಜೂರಾಗಿದ್ದಿವೆ, ಪ್ರಾರಂಭ ಆಗಿವೆ, ಇನ್ನೂ ಕೆಲವು ಆಗ್ತಾ ಇದ್ದಾವೆ. ಆದ್ದರಿಂದ ಸನ್ಮಾನ್ಯ ಎಚ್.ಕೆ. ಪಾಟೀಲರು ಗ್ರಾಮೀಣಾಭಿವೃದ್ಧಿ ಮಂತ್ರಿ ಇದ್ದಾಗ ನಮಗೆ ಸಾಕಷ್ಟು ಎಲ್ಲ ಹಳ್ಳಿಗಳಿಗೂ, ಒಂದು ಸಣ್ಣ ಸಣ್ಣ ಹಳ್ಳಿಗಳನ್ನು ಬಿಟ್ಟರೆ ಎಲ್ಲ ಹಳ್ಳಿಗಳಿಗೂ ಕೂಡ ಬಹುತೇಕ ಈ ಶುದ್ಧ ಕುಡಿಯುವ ನೀರಿನ ಘಟಕಗಳು ಆಗಿವೆ ಅನ್ನೋಂಥ ಮಾತನ್ನು ಹೇಳ್ತಾ, ಇನ್ನು ಎಜುಕೇಷನ್ ಇದರಲ್ಲಿ ಕೂಡ ಸಾಕಷ್ಟು ಪ್ರಗತಿಯನ್ನು ನಾವು
ಅಂದ್ರೆ ಪರ್ಟಿಕ್ಯುಲರ್ಲಿ ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಒಂದು ಕ್ಷೇತ್ರದ ಶಿಕ್ಷಣ ಮತ್ತು ಸ್ವಚ್ಛತೆ ಅತಿ ಮುಖ್ಯ ಪಾತ್ರ ವಹಿಸುತ್ತೆ. ತಾವು ಈ ಒಂದು ಶಿಕ್ಷಣಕ್ಕೆ ಮತ್ತು ಸ್ವಚ್ಛತೆಗೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಿ ಸರ್?
ಶಿಕ್ಷಣದ ವಿಚಾರದಲ್ಲಿ ಹೇಳ್ಬೇಕಂದ್ರೆ ಅಕ್ಕಿಯಾಲೂರಿನಲ್ಲಿ ಒಂದು ಫಸ್ಟ್ ಗ್ರೇಡ್ ಕಾಲೇಜನ್ನು ಮಾಡುವಂಥ ಕೆಲಸ ಆಯಿತು. ಆಮೇಲೆ ಅದನ್ನು ಅಪ್ಗ್ರೇಡೇಷನ್ ಮಾಡುವಂಥ ಕೆಲಸನೂ ಆಯಿತು. ಹಾಗೆಯೇ ಹಾನಗಲ್ಲಲ್ಲಿ ಈಗ ಏನು ಮಂಜೂರಾದಂಥ ಒಂದು ಫಸ್ಟ್ ಗ್ರೇಡ್ ಕಾಲೇಜು, ಅದು ಏಡೆಡ್ ಕಾಲೇಜು, ಅದನ್ನು ಕೂಡ ನಾನೇ ಮಾಡಿಸಿದ್ದಿದೆ.
ಓಕೆ,
2 ಪ್ರಥಮ ದರ್ಜೆ ಕಾಲೇಜುಗಳು ಹಾಗೂ 4 PUC ಅದು ಪದವಿ ಪೂರ್ವ ಕಾಲೇಜುಗಳು ಹಾಗೂ ಹೈಸ್ಕೂಲ್ಗಳು ಒಂದು ಸುಮಾರು ನಮ್ಮ ಇದರಲ್ಲಿನ ಒಂದು 12 ಹೈಸ್ಕೂಲ್ಗಳನ್ನು ನಾವು ಮಾಡಿಸುವಂಥ ಕೆಲಸ ಇಲ್ಲಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಅವನ್ನೆಲ್ಲ ಎಲ್ಲ ಇದಕ್ಕೂ ಕಟ್ಟಡಗಳು ಆಗುವಂಥ ಕೆಲಸ ಆಗಿದೆ.
ಓಕೆ,
ಹೈಸ್ಕೂಲ್ ಆದರೆ ಸಾಲದು, ಅದು ಕಟ್ಟಡ ಕೂಡ ಆಗಬೇಕಾಗ್ತದೆ. ಆ ಕಟ್ಟಡ ಕೂಡ ಆಗುವಂಥ ಕೆಲಸ ಆಗಿದೆ.
ಖಂಡಿತ.
ಒಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ರಸ್ತೆಗಳಾಗಿವೆ. ಶೈಕ್ಷಣಿಕದಲ್ಲಿ ಯಾವುದರಲ್ಲಿ ಹಿಂದೆ ಬಿದ್ದಿಲ್ಲ. ಮೂರನೇದಾಗಿ ನೀರಾವರಿ ಯೋಜನೆಗಳನ್ನು ನಾವು ಹೆಚ್ಚು, ಇಡೀ ಜಿಲ್ಲೆಯಲ್ಲೇ ಹೆಚ್ಚು ನೀರಾವರಿ ಯೋಜನೆಗಳು ನಮ್ಮಲ್ಲಿವೆ. ಒಂದು ಈಗಾಗಲೇ ಇರುವಂಥ ಧರ್ಮ ಕಾಲುವೆ ಯೋಜನೆ, ಧರ್ಮ ಪ್ರಾಜೆಕ್ಟ್ ಯೋಜನೆ ಇದೆ. ಅದಕ್ಕೆ ಅದನ್ನು ಏನಪ್ಪ ಅಂದರೆ ಈ ಲೈನಿಂಗ್ ಮಾಡಿ ಎಲ್ಲ ನೀರು ಸುಲಭವಾಗಿ ತುದಿಯ ಹಳ್ಳಿಗಳಿಗೂ ಕೂಡ ಮುಟ್ಟಬೇಕು. ಆ ರೀತಿಯ ವ್ಯವಸ್ಥೆ ಕೂಡ ನಮ್ಮಲ್ಲಿ ಆಗಿದ್ದರಿಂದ ರೈತರು ಭಾಳಷ್ಟು ಹಸನ್ಮುಖಿಯರಾಗಿದ್ದಾರೆ. ಅದರಲ್ಲಿ ಏನು ತೊಂದರೆ ಇಲ್ಲ. ಇನ್ನಷ್ಟು ಕೆಲಸ ಆಗಬೇಕಾಗಿದೆ. ಅದಕ್ಕಾಗಿ ನಾವು ನಮ್ಮ ಸರ್ಕಾರ ಸಮ್ಮಿಶ್ರ ಸರ್ಕಾರ ಇರೋದ್ರಿಂದ ನಾವು ಕೂಡ ಇವತ್ತು ನಾನು ಶಾಸಕನಾಗಿಲ್ಲ, ಕಾರಣಾಂತರದಿಂದ ನನಗೆ ಈ ಸರಿ ಟಿಕೆಟು ಕೊಡಲಿಲ್ಲ. ಆದರೂ ಕೂಡ ಜನಸೇವೆಯನ್ನು ಮಾಡೋದನ್ನು ಬಿಡೋದಿಲ್ಲ. ಈ ಒಂದು MP ಚುನಾವಣೆಯಲ್ಲೂ ಕೂಡ ಪ್ರತಿ ಒಂದು ಗ್ರಾಮಕ್ಕೂ ಕೂಡ ನಾವು ಹೋಗಿ ಜನಕ್ಕೆ ಹೇಳ್ತಾ ಇದ್ದೇವೆ. ಎಲ್ಲ ಒಳ್ಳೆ ರೀತಿಯಲ್ಲಿ ಪ್ರಚಾರ ನಡೆದಿದೆ. ಪ್ರತಿ ಮನೆ ಮನೆಗೂ ಕೂಡ ಈಗ ಒಂದು ವಾಹನದ ಮುಖಾಂತರ, ಧ್ವನಿವರ್ಧಕದ ಮುಖಾಂತರ ಜನಕ್ಕೆ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಸನ್ಮಾನ್ಯ DR ಪಾಟೀಲರು ಒಳ್ಳೆಯ ಅತ್ಯುತ್ತಮವಾದ ಅಭ್ಯರ್ಥಿ, ಗಾಂಧಿವಾದಿ, ಸರಳ ಸಜ್ಜನಿಕೆಯ ಒಬ್ಬ ವ್ಯಕ್ತಿ. ಅವರೆಲ್ಲ 4 ಸಾರಿ ಶಾಸಕರಾಗಿದ್ದಂಥವರು, ಜಿಲ್ಲಾ ಪಂಚಾಯಿತಿಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದಂಥವರು, ಸಂಘ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿದವರು, APMCಯಲ್ಲಿ ಸುಮಾರು 22 ವರ್ಷಕ್ಕೂ ಹೆಚ್ಚು ಕಾಲ ಅವರ ಅಧ್ಯಕ್ಷರಾಗಿ ರೈತಪರ ಹೋರಾಟ ಮಾಡಿದಂಥವರು. ಹಾಗೆಯೇ ಇವತ್ತು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಸದೃಢವಾಗಿ ಮಾಡಬೇಕು, ಅದಕ್ಕೊಂದು ಹೊಸ ಕಾಯಕಲ್ಪ ಕೊಡಬೇಕು, ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ವ್ಯವಸ್ಥೆಯಿಂದ ಮಾತ್ರ ಸಾಧ್ಯ ಅನ್ನೋದನ್ನು ಮನಗಂಡು ಸಾಕಷ್ಟು ಸಲಹೆ ಸೂಚನೆಗಳನ್ನು ಸರ್ಕಾರಕ್ಕೆ ಕೊಟ್ಟು ಅವು ಇವತ್ತು ಚಾಲ್ತಿಯಲ್ಲಿ ಬರೋಂಗೆ ಮಾಡಿದಂಥದ್ರಲ್ಲಿ ಅವರು ಕೂಡ ಒಬ್ಬರು. ಆದ್ದರಿಂದ ಅತ್ಯುತ್ತಮ ಅಭ್ಯರ್ಥಿ ಈ ಸಾರಿ ನಮ್ಗೆ ಸಿಕ್ಕಿದ್ದಾರೆ. ಆದ್ದರಿಂದ ಏನು 2 ಸಾರಿ BJP ಅಭ್ಯರ್ಥಿ ಈ ಕ್ಷೇತ್ರದಿಂದ ಆಯ್ಕೆಯಾಗಿ ಹೋದರು, ಅವರು ಈ ಕ್ಷೇತ್ರಕ್ಕೆ ಯಾವುದೇ ಹೇಳ್ಕೊಳ್ಳುವಂಥ ಕೆಲಸ ಮಾಡಲಿಲ್ಲ. ಜನಪರ ಕಾಳಜಿನೂ ಇಲ್ಲ, ಜನರ ಕೈಗೆ ಸುಲಭವಾಗಿ ಸಿಗೋಂಥ ವ್ಯಕ್ತಿನೂ ಅಲ್ಲ. ಆ ಕಾರಣದಿಂದ ಇವತ್ತು ಕೇಂದ್ರದ ಯಾವುದೇ ಯೋಜನೆಗಳು ನಮ್ಮ ಇದಕ್ಕೆ ಬಂದಿಲ್ಲ ಈವರೆಗೂ. ಹೇಳ್ತಾರೆ ಅವ್ರು ಬರ್ತವೆ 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 ಅಂತ, ಆದರೆ ಇನ್ನೂ ಬಂದಿಲ್ಲ. ಆದ್ದರಿಂದ ಜನರು ಭಾಳಷ್ಟು ನಿರಾಶೆ ಆಗ್ಯಾರ, ಭ್ರಮ ನಿರಸನಗೊಂಡಾರ. ಈ ಸಾರಿ ಬದಲಾವಣೆ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಬದಲಾವಣೆ ಆದರೆ ಇವತ್ತು ಜನರ ಮನಸ್ಸಿನಲ್ಲಿ ಯಾವಾಗ ಬಂದೈತೆ ಅಂದ್ರೆ ಬದಲಾವಣೆ ಆಗೇ ಇರ್ತೈತಿ. ಖಂಡಿತವಾಗಿಯೂ ಈ ಸಾರಿ ಸನ್ಮಾನ್ಯ DR ಪಾಟೀಲರು 100ಕ್ಕೆ 100 ಗೆದ್ದೇ ಗೆಲ್ತಾರೆ ಅನ್ನೋಂಥ ವಿಶ್ವಾಸ ಇದೆ. ನಾನಂತೂ ಈ ತಾಲೂಕಿನಾದ್ಯಂತ ಸಂಪೂರ್ಣ ನಾನು ಇನ್ನೆರಡು ದಿವಸ ಹೋದರೆ ಎಲ್ಲ ಹಳ್ಳಿಗಳನ್ನು ಪೂರ್ತಿ ಕವರ್ ಮಾಡ್ದಂಗಾಯಿತು. ಆದ್ದರಿಂದ ನನಗೆ ಜನರ ವಿಚಾರಗಳನ್ನು ನಾನು ತಿಳ್ಕೊಂಡಿದ್ದೇನೆ. ಆದ್ದರಿಂದ ಈ ಒಂದು ಸಾರಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಗೆಲ್ಲೋದು ನಿಶ್ಚಿತ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ. ಈ ಹಿಂದೆ ಕೂಡ ಸನ್ಮಾನ್ಯ ಉದಾಸಿಯವರು, ಶಿವಕುಮಾರ್ ಉದಾಸಿಯವರು 2 ಬಾರಿ ಆಯ್ಕೆ ಆದರು. ನಮ್ಮ ಕ್ಷೇತ್ರದವರೇ ಅವರು. ಆದರೂ ಕೂಡ 5-6 ಸಾವಿರಕ್ಕಿಂತ ಹೆಚ್ಚು ಮತವನ್ನು ಪಡೆಯೋಕ್ಕಾಗಿಲ್ಲ. ಬೇರೆ ಬೇರೆ ಕಡೆ ಭಾಳಷ್ಟು ಪಡೆದಿರ್ಬೋದು ಅವರು, ಆದರೆ ನಮ್ಮ ತಾಲೂಕಿನಲ್ಲಿ ಮಾತ್ರ 5-6 ಸಾವಿರಕ್ಕಿಂತ ಹೆಚ್ಚು ಮತ ಪಡೆಯೋಕ್ಕಾಗಿಲ್ಲ. ಇನ್ನು ಈ ಸಾರಿ ಕೂಡ ಈ ಸಾರಿ ಒಳ್ಳೆಯ ವಾತಾವರಣ ಇದೆ. ಆದ್ದರಿಂದ ನಾವು ಕನಿಷ್ಠ ಕನಿಷ್ಠ 10,000 ಲೀಡನ್ನು ಈ ತಾಲೂಕಿನಲ್ಲಿ ನಾವು ಕೊಡೋದಕ್ಕೆ ಸಾಧ್ಯ ಐತಿ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ.
ಖಂಡಿತ ಸರ್. ಸರ್, ಕೊನೆಯದಾಗಿ ತಾವೊಂದು ಹಿರಿಯ ಒಂದು ಮುಖಂಡರಾಗಿ ಇಷ್ಟು ಅನುಭವ ಒಂದು ರಾಜಕೀಯದಲ್ಲಿದೆ ತಮಗೆ, ತಮ್ಮ ಆದರ್ಶವನ್ನು ಒಂದು ಫಾಲೋ ಮಾಡ್ತಾ ಹೋಗ್ತಾರೆ ಫಾಲೋವರ್ಸ್, ಯುವ ರಾಜಕಾರಣಿಗಳು ಈಗಿನ ಅಂತಹ ಒಂದು ಯುವ ರಾಜಕಾರಣಿಗಳಿಗೆ ತಮ್ಮ ಫಾಲೋವರ್ಸಿಗೆ ನಮ್ಮ ಮಾಧ್ಯಮದ ಮುಖಾಂತರ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಏನಿಲ್ಲ, ಪಕ್ಷದಲ್ಲಿ ನಿಷ್ಠೆ ಇಡಬೇಕು, ಕರ್ತವ್ಯದಲ್ಲಿ ಚ್ಯುತಿ ಮಾಡಬಾರ್ದು. ಪಕ್ಷದಲ್ಲಿ ನಿಷ್ಠೆ ಇಟ್ಟು ಕರ್ತವ್ಯದಲ್ಲಿ ಚ್ಯುತಿ ಆಗದಂಗೆ ಇವತ್ತು ಅಧಿಕಾರ ಸಿಗಲಿ ಸಿಗದಂಗೆ ಇರಲಿ, ನಾವು ಪ್ರಾಮಾಣಿಕವಾಗಿ ಜನಸೇವೆಯನ್ನು ಮಾಡಿದರೆ ಖಂಡಿತವಾಗಿಯೂ ಜನ ಗುರುತಿಸ್ತಾರೆ, ಅವರನ್ನು ಜನ ಬೆಂಬಲಿಸ್ತಾರೆ. ಮುಂದೆ ನಾಯಕತ್ವದ ಒಂದು ಎಲ್ಲ ರೀತಿಯ ಗುಣಗಳನ್ನು ಅವರು ಮೈಗೂಡಿಸಿದ್ದೇ ಆದರೆ ಅವರು ಕೂಡ ಒಂದು ಸ್ಥಾನಮಾನದಲ್ಲಿ ಬರೋದಕ್ಕೆ ಯಾವ ಚಿಂತೆ ಇಲ್ಲ. ಆದರೆ ಪದೇ ಪದೇ ಪಕ್ಷಾಂತರ ಮಾಡೋದರಾಗಲಿ, ಪದೇ ಪದೇ ಇವತ್ತು ಪಕ್ಷದಲ್ಲಿ ತೊಂದರೆಯನ್ನು ಮಾಡ್ತಾ ಹೋದರೆ ಅವ್ರು ಯಾರಿಗೂ ಏನೂ ಆಗೋದಿಲ್ಲ. ಆದ್ದರಿಂದ ಒಳ್ಳೆಯ ರೀತಿಯಲ್ಲಿ ಕೆಲಸನ ತಮಗೆ ವಹಿಸಿದಂಥ ಕೆಲಸ ಮಾಡೋದು ಹೋದರೆ ಖಂಡಿತವಾಗಿ ಅವರು ಮುಂದೆ ಬರ್ತಾರೆ, ಅದರಲ್ಲಿ ತೊಂದರೆಯೂ ಇಲ್ಲ, ಯಾವ ಒಂದು ಆತಂಕಗಳು ಇರೋದಿಲ್ಲ, ನಮಗೆ ನಿಷ್ಠೆಯೂ ಇರೋದಿಲ್ಲ, ಕೆಲಸದಲ್ಲಿ ಆಸಕ್ತಿಯೂ ಇರೋದಿಲ್ಲ.
ಖಂಡಿತ
ಯಾವಾಗಲೂ ತೊಂದರೆ ಕೊಡೋದೇ ಒಂದು ಆದರೆ ಸಮಾಜ ಯಾರೂ ಒಪ್ಪೋದಿಲ್ಲ.
ನಿಜ,
ಜನಸೇವೆಯನ್ನು ನಾವು ಗುರಿಯಾಗಿಟ್ಟುಕೊಂಡು ಹೋಗಿದ್ದಾದರೆ ಖಂಡಿತವಾಗಿ ಅವರು ಒಂದಿಲ್ಲ ಒಂದು ದಿವಸ ಒಂದು ಸ್ಥಾನಮಾನವನ್ನು ಅಲಂಕರಿಸ್ತಾರೆ, ಅದರಲ್ಲಿ ಅನುಮಾನ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ಬೋದು.
ಖಂಡಿತ. ತಮ್ಮ ಒಂದು ರಾಜಕೀಯದ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಪರವಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿರಲ್ಲ ವೀಕ್ಷಕರೇ, ಮಾಜಿ ಉಪಸಭಾಪತಿ ಹಾಗೂ ಮಾಜಿ ಮುಜ್ರಾಯಿ ಮತ್ತು ಅಬ್ಕಾರಿ ಸಚಿವರು ಹಾಗೂ HAVERI ಜಿಲ್ಲಾ ಮಾಜಿ ಉಸ್ತುವಾರಿ ಸಚಿವರು ಹಾಗೂ 4 ಬಾರಿ ಹಾನಗಲ್ ವಿಧಾನಸಭೆಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಮನೋಹರ್ ಹೆಚ್ ತಹಸೀಲ್ದಾರ್ ಸರ್ನವರ ಮಾತುಗಳನ್ನು. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗ್ ಆನ್ ಮಾಡಿ www.politiciansinindia.com. Jai Hind, Jai Karnataka.